ನಮಸ್ತೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಬಂದಿರೋ ಭಾರತ್ ಜೋಡೋ ಭವನದಲ್ಲಿ ಅಪ್ಲಿಕೇಶನ್ ತಗೊಂಡಿರಾ. ಹೇಳಿ ಸರ್, ವಿಶೇಷತೆ, ತಮ್ಮ ಹೆಸರು, ತಮ್ಮ ಪರಿಚಯ, ಯಾವ ಕ್ಷೇತ್ರ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ. ನಾನು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ದೊಡ್ಡಬೊಮ್ಮಸಂದ್ರ ವಾರ್ಡ್ ನಂಬರ್ 11ರ GBA ಚುನಾವಣೆಯ ಆಕಾಂಕ್ಷಿ. ಮತ್ತೆ ನಾನು ಸುಮಾರು ಒಂದು 16 ವರ್ಷದಿಂದ ನಮ್ಮ ಶಾಸಕರು ಮತ್ತು ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರ ಜೊತೆ ನಾನು ಮತ್ತು ನನ್ನ ಎಲ್ಲ ಮುಖಂಡರುಗಳು ಸೇರಿ ಅವ್ರ ಜೊತೆ ಸುಮಾರು 16 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ಕೊಂಡ್ ಬಂದಿದೀವಿ. ಮತ್ತೆ 16 ವರ್ಷದಿಂದ ವಾರ್ಡ್ ಅಧ್ಯಕ್ಷ ಆಗಿ ನನ್ನನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಸೊ ಆಮೇಲೆ ಎಲ್ಲದಕ್ಕನ್ನ ನಾವು ಅದನ್ನ ತುಂಬಾ ಮುಖತಃ ದೈನಂದಿನ ದಿನಗಳಲ್ಲೇ ಅನೇಕ ಜನರನ್ನ ಭೇಟಿ ಆಗ್ತಾ ಇರ್ತೀವಿ. ಮತ್ತೆ ಸಮಾಜದಲ್ಲಿ ಎಷ್ಟೋ ಜನಕ್ಕೆ, ಎಷ್ಟೋ ಬಡ ಜನರು ಮಾತ್ರ ಅಲ್ಲ, ಮಧ್ಯಮ ವರ್ಗದವ್ರಿಗೂ ಕೂಡ ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಹಲವಾರು ಉಪಯೋಗಗಳಾಗಿದೆ. ಯಾಕಂದ್ರೆ ಮೊದಲು ಉದಾಹರಣೆಗೆ ಯಾವ್ದೋ ಒಂದು ಕುಟುಂಬ ಅಂದ್ರೆ ಬೇಸಿಕ್ ಆಗಿ ಒಂದು ಅವ್ರಿಗೆ ಒಂದು ಔಷಧಿ ಖರ್ಚಿಗೋ ಅಥವಾ ಅವ್ರ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಎಕ್ಸ್ಟ್ರಾ ಏನೋ ಟ್ಯೂಷನ್ಸ್ ಹಾಕೋದು ಅಥವಾ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಸವಲತ್ತು ಕೊಡಕ್ಕೆ ಎಷ್ಟೋ ಜನಕ್ಕೆ, ಬಡ ಮಕ್ಕಳಿಗೆ, ಬಡ ಜನರಿಗೆ ಅಲ್ಲ, ಮಧ್ಯಮ ವರ್ಗದವ್ರಿಗೂ ಅದರ ಹಾದಿಯಲ್ಲೇ ನಮ್ಮನ್ನೆಲ್ಲ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ.
ಸರ್, ತಾವು ಹೇಳಿದ್ದೀರಾ ಸರ್, ಬೇರೆ ಪಕ್ಷದ ಅಂತಲ್ಲ, ಅವ್ರವ್ರ ಪಕ್ಷದಲ್ಲಿ ಅವ್ರ ಸಿದ್ಧಾಂತ, ಒಂದು ಶಿಸ್ತು ಬದ್ಧತೆ ಅವ್ರವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿ DK Shivakumar, ನೀವೆಲ್ಲ ಒಂದು ಶ್ರಮ ಪಟ್ಟು ಒಂದು ಎಫರ್ಟ್ ಹಾಕಿ ಒಂದು 5 ಗ್ಯಾರಂಟಿ ತಂದು ಸಕ್ಸಸ್ ಮಾಡಿದ್ದೀರಾ. ಬಡವರಿಗೋಸ್ಕರ ಒಂದು 80,000 90,000 ಕೋಟಿ ಮೀಸಲಿಟ್ಟು ಆ ಒಂದು ಯೋಜನೆಗಳು, ಆ ಒಂದು ಸವಲತ್ತುಗಳು ತಾವು ಕಾರ್ಪೊರೇಟರ್ ಆಗೋದಕ್ಕೆ ಏನಾದರೂ ಒಂದು ಬೆನಿಫಿಟ್ ಆಗ್ಬೋದಾ ಸರ್?
ಹೌದು, ಖಂಡಿತವಾಗ್ಲು. ಯಾಕೆಂದ್ರೆ ಯಾವ್ದೋ ಒಂದು ಸಮಯದಲ್ಲಿ, ಯಾಕಂದ್ರೆ ನಿತ್ಯ ಜೀವನ ಅಂದ್ರೆ ಏರುಪೇರು ಆಗೋದು ಸಹಜ. ಅಂತ ಸಹಜ ಕಾಲದಲ್ಲಿ ನಮ್ಮ ಈ ಪಂಚ ಗ್ಯಾರಂಟಿ ಅನುಷ್ಠಾನ ಅದನ್ನ ಒಂದು ಸರಾಸರಿ ತಗೊಂಡ್ರೆ ಒಂದು ಕುಟುಂಬಕ್ಕೆ ಸರಾಸರಿ ಒಂದು 8,000 ರಿಂದ 10,000 ರೂಪಾಯಿ ನಿಜವಾಗ್ಲೂ ಉಪಯೋಗ ಇದೆ. ಅಂದ್ರೆ ಶಕ್ತಿ ಯೋಜನೆ ಇರ್ಬೋದು, ಮತ್ತೆ ಅನ್ನಭಾಗ್ಯ ಇರ್ಬೋದು, ಮತ್ತೆ ಗೃಹಲಕ್ಷ್ಮಿ ಇರ್ಬೋದು, ಮತ್ತೆ ಈ ವಿದ್ಯುತ್ನ ಏನು ಶಕ್ತಿ ಇದ್ರಲ್ಲಿ ಏನು ಗೃಹ ಜ್ಯೋತಿನಲ್ಲಿ ಏನು ಸರ್ಕಾರ ಫ್ರೀಯಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೆ. ಸೊ ಇದೆಲ್ಲ ಸರಾಸರಿ ನನ್ನ ಲೆಕ್ಕದಲ್ಲಿ 8,000 ರಿಂದ 12,000 ರೂಪಾಯಿ ಅವ್ರಿಗೆ ಸರಾಸರಿ ಉಳಿತಾಯ ಆಗ್ತಾ ಇದೆ. ಆ 8,000 ರಿಂದ 12,000 ರೂಪಾಯಿ ಅದೇನ್ ಸಣ್ಣ ಅಮೌಂಟ್ ಅಲ್ಲ, ಸಣ್ಣ ಮೊತ್ತ ಅಲ್ಲ. ಸೊ ಅದರಿಂದ ಸಾವಿರಾರು ಜನಕ್ಕೆ ಉಪಯೋಗ, ಸಾವಿರಾರು ಕುಟುಂಬಗಳಿಗೆ ಉಪಯೋಗ ಆಗ್ತಾ ಇದೆ. ಬರೀ ಬೆಂಗಳೂರಲ್ಲ, ಇಡೀ ರಾಜ್ಯದಲ್ಲೇ ಉಪಯೋಗ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಸರ್, ಇದು ಬೆಂಗಳೂರು ಜನತೆಗಿನ್ನ ಹೊರಗಡೆ ಒಂದು ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಅವ್ರು ಬಹಳಷ್ಟು ಖುಷಿ ಪಡ್ತಾರೆ ಸರ್. ಯೋಜನೆಗಳು ಬೆಂಗಳೂರು ಜನಕ್ಕಿಂತ ಹೊರಗಡೆ ಅವರು ತುಂಬಾ ಖುಷಿ ಪಡ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ನಾವು ಯಾಕೆಂದ್ರೆ ಇದೇನಾಗ್ತಾ ಇದೆ ಅಂದ್ರೆ ಕೇಳಿದಾಗ ಬರೀ ಆ ಕಡೆಯವ್ರದ್ದು ಮಾತ್ರ ಇದೆ, ಬೆಂಗಳೂರು ಜನನೂ ಖುಷಿಯಾಗಿದ್ದಾರೆ.
ನಾನು ಹೇಳಿದ್ನಲ್ಲ ಅವಾಗ್ಲೇ ತಮ್ಗೆ ಹೇಳ್ದಂಗೆ, ಇಡೀ ರಾಜ್ಯದ ಜನ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಯಿಂದ ಅವರ ಜೀವನದ ಮಟ್ಟವನ್ನ ಸುಧಾರಿಸ್ಕೊಂಡಿದ್ದಾರೆ. ಅದ್ರಲ್ಲಿ ಅನುಮಾನನೇ ಇಲ್ಲ. ಈ ಏನ್ ಪಂಚ ಗ್ಯಾರಂಟಿ ಯೋಜನೆ ತಗೊಂಬಂದಿದ್ದಾರೆ, ಖಂಡಿತ ಅದು ಎಲ್ರಿಗೂ ಉಪಯೋಗ ಆಗಿದೆ.
ಸರ್, ತಾವು ಕಾರ್ಪೊರೇಟರ್ ಎಲೆಕ್ಷನ್ ನಿಂತ್ಕೊಂಡಿದ್ದೀರಾ. ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗ, ನಿಮ್ಮ ಆತ್ಮೀಯರು, ತಮ್ಮ ಕ್ಷೇತ್ರದ ಶಾಸಕರ ಬೆಂಬಲ ಹೇಗಿದೆ ಸರ್?
ಅಂದ್ರೆ ಇನ್ನ ನಿಂತ್ಕೊಂತಾ ಇದ್ದೀನಿ ಅಂದ್ರೆ ಒಬ್ಬ ಆಕಾಂಕ್ಷಿ ಅಷ್ಟೇ. ನಮ್ಮ ಶಾಸಕರು ಅವರ ಬಲ ಮತ್ತೆ ನನ್ನ ಕಾರ್ಯಕರ್ತರು, ಹಿರಿಯ ಮುಖಂಡರು, ನನ್ನ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ. ಮತ್ತೆ ನನಗೆ ಗೊತ್ತಿದ್ದಂಗೆ ನಾನು ಈ ಒಂದು 16 ವರ್ಷದಿಂದ ಏನೇನ್ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ಎಲ್ಲ ನಮ್ಮ ಶಾಸಕರ ಬಲದಿಂದ, ನಮ್ಮ ಮುಖಂಡರದ ಒಂದು ಬಲದಿಂದ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಅದು ಇನ್ನ ಮುಂದೆ ಅವಕಾಶ ಸಿಕ್ಕಿದ್ರೆ ಇನ್ನ ಒಂದೇ ಮುಂದೆ ಇನ್ನ ಒಳ್ಳೆ ಕೆಲಸ ಮಾಡಕ್ಕೆ.
ಸರ್, ನಿಮ್ಗೆ ಅವಕಾಶ ಸಿಕ್ಕರೆ ನಿಮ್ಮ ಮುಂದಿನ ಕನಸು ಏನಿದೆ ಸರ್?
ಮುಂದಿನ ಕನಸುಗಳು ಅಂದ್ರೆ ಈಗ ಸಾಮಾನ್ಯವಾಗಿ ಒಂದು ಸಾಮಾನ್ಯ ಜನ ನಾನ್ ನೋಡ್ದಂಗ್ ಕೇಳೋದಿಷ್ಟೇ, ಒಂದು ವಾರ್ಡ್ ನಲ್ಲಿ ಸಮರ್ಪಕವಾದ ಸ್ವಚ್ಛತೆ, ಮತ್ತೆ ನೀರಿನ ಸರಬರಾಜು, ಮತ್ತೆ ಶಾಂತಿಯುತವಾದ ಜೀವನ ನಡೆಸ್ಬೇಕು. ಆ ತರ ಬೇಸಿಕ್ ಇದು ಬಿಟ್ರೆ ಒಂದು ಒಳ್ಳೆ ಶಾಲೆ, ಒಂದು ಶೌಚಾಲಯಗಳು, ಈ ತರ ಒಂದು ಬಿಟ್ರೆ, ಆಮೇಲೆ ದಿನ ಕಸ ಬೀದಿನಲ್ಲಿ ಕಸ ತಗೊಂಡೋಗೋದು. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ಒಂದಿದ್ರಲ್ಲಿ ಇದೆಲ್ಲ ದೈನನಿತ್ಯ ತುಂಬಾ ಸಮರ್ಪಕವಾಗಿ ನಡೀತಾ ಇದೆ. ಇನ್ನ ಅವ್ರ ಜೊತೆಗೆ ನಮ್ದು ಇನ್ನ ಒಂದ್ ಶಕ್ತಿ ಸೇರುತ್ತೆ. ಸೊ ಇದನ್ನೆಲ್ಲ ನಾವು ನಡ್ಸ್ಕೊಂಡು ಹೋಗ್ಬೋದು ಅಂತೇಳಿ.
ಸರ್, ತಮ್ಮ ಹೆಸರು?
ಗೋಪಾಲ್ ಕೃಷ್ಣ ಅಂತ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭಾರತ್ ಜೋಡೋ ಬಂದಿದ್ದೀರಾ. ಗೋಪಾಲ್ ಕೃಷ್ಣ ಅನ್ನೋರು ಕಾರ್ಪೊರೇಟರ್ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆ ಅಪ್ಲಿಕೇಶನ್ ತಗೊಂಡಿದ್ದಾರೆ. ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಶುಭವಾಗಲಿ ಅಂತ. ನಮ್ಮ ಗೋಪಾಲಕೃಷ್ಣ ಅವರು 15 ವರ್ಷದಿಂದ ನಮ್ಮ ವಾರ್ಡ್ ಅಧ್ಯಕ್ಷರಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ವಾರ್ಡಿನ ಆಗು ಹೋಗು ಎಲ್ಲ ಗೊತ್ತಿರೋದ್ರಿಂದ ಏನೇ ಕುಂದು ಕೊರತೆಗಳು ಅವರು ಗೊತ್ತು. ಅದರಿಂದ ನಮ್ಮ ಸಾಹೇಬರು, ನಮ್ಮ ಮುಖಂಡರು ಎಲ್ಲರೂ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲರ ಶುಭ ಹಾರೈಕೆ ಅವ್ರಿಗೆ ಇದ್ದೇ ಇರುತ್ತೆ. ಮುಂದಿನ ಚುನಾವಣೆಯಲ್ಲಿ ನಾವು ನೆಕ್ಸ್ಟ್ ಗೆದ್ದು.
ಸರ್, ಯಾವುದೇ ಒಂದು ಪಕ್ಷ ಆಗಲಿ ಸರ್, ಬೇರೆ ಬೇರೆ ಪಕ್ಷ ಅವರ ತತ್ವ ಸಿದ್ಧಾಂತಗಳ ಮೇಲೆ ಒಂದು ಡಿಸಿಪ್ಲಿನ್ ಮೇಲೆ ನಡ್ಕೊಂಡು ಹೋಗ್ತಾ ಇದೆ. ನಿಮ್ಮ ಅನುಭವ, ನಿಮ್ಮ ನಾಲೆಡ್ಜ್, ಒಂದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಬಹಳ ಪಾಸಿಟಿವ್ ಆಗಿ ಒಂದು ಕೆಲಸಗಳು ನಡ್ಸ್ಕೊಂಡು ಹೋಗ್ತಾ ಇದೆ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಎಲ್ಲ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಂದ್ರೆ ಮೊದ್ಲಿಂದಾನು, ಈಗಿಂದ ಎಲ್ಲ, ಮೊದ್ಲಿಂದಾನು ಎಲ್ಲಾನು ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ನಮ್ಮ ಕೃಷ್ಣ ಬೈರೇಗೌಡರು ಎಲೆಕ್ಷನ್ ನಮ್ಮ ಬ್ಯಾಟರಾಯನಪುರ ಬಂದಾಗಿಂದ ಇಷ್ಟುವರೆಗೂ ಸತತವಾಗಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಅವರ ಅಭಿವೃದ್ಧಿ ನೋಡಿ ಜನ ಅವ್ರನ್ನ ಮೆಚ್ಚಿ ಅವ್ರನ್ನ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ.